ಇದೇ ರೀತಿ ಬೊಗಳೆ, ಇದೇ ರೀತಿಯ ಸುಳ್ಳು. ಪಾಕಿಸ್ತಾನದವರು ಹೇಳಿದ್ದು ಸತ್ಯ, ಜಹಾದಿಗಳು ಹೇಳಿದ್ದು ಸತ್ಯ, ಭಯೋತ್ಪಾದಕರು ಹೇಳಿದ್ದು ಸತ್ಯ, ಟರ್ಕಿಯವರು ಹೇಳಿದ್ದು ಸತ್ಯ, ಬಾಂಗ್ಲಾದವರು ಹೇಳಿದ್ದು ಸತ್ಯ. ಭಾರತದ ವಿರೋಧಿ ದೇಶಗಳು ಯಾರ್ಯಾರು ಏನೇನು ಹೇಳ್ತಾರೋ ಅದು ನಮ್ಮ LOP Rahul ಗಾಂಧಿಗೆ ವೇದವಾಕ್ಯ. ಪ್ರಧಾನಿಯವರು ಮಾತ್ರ ಅಲ್ಲ, ಅಥವಾ ನಮ್ಮ ವಿದೇಶಾಂಗ ಮಂತ್ರಿದಲ್ಲ, ಅಥವಾ ನಮ್ಮ ಗೃಹ ಮಂತ್ರಿದಲ್ಲ, ರಕ್ಷಣಾ ಮಂತ್ರಿದಲ್ಲ. ಫ್ಯಾಕ್ಟ್ ಅಂಡ್ ಫಿಗರ್ಸ್ ಕೊಟ್ಟರೂ ಕೂಡ ಅದನ್ನ ಮತ್ತೆ ಮತ್ತೆ ಅಲ್ಲಗಳೆಯುವುದೇ ಇವರ ಚಾಳಿ. ಇಂಥ ದೇಶದ್ರೋಹಿಗಳು ನಮ್ಮ ನೆಲದಲ್ಲಿ ನಿಂತು, ನಮ್ಮ ಅನ್ನ ತಿಂದು, ನಮ್ಮ ಜನಗಳನ್ನ ಮಂಕುಬೂಜಿ ಎರಚಿ, ನಮ್ಮವರಿಂದನೇ ಓಟು ತೆಗೆದುಕೊಂಡು ವಿರೋಧ ಪಕ್ಷದ ನಾಯಕರಾಗಿ ಇಂಥ ಒಂದು ದರಿದ್ರ ಕೆಲಸವನ್ನ ಮಾಡ್ತಾರೆ ಅಂತ ಆದ್ರೆ, ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ನಾಳೆ ಬೆಂಗಳೂರಿನಲ್ಲಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ವೋಟ್ ಅಧಿಕಾರಿ ರ್ಯಾಲಿ ಅಥವಾ ವೋಟ್ ಅಧಿಕಾರ ರ್ಯಾಲಿ ನಡೆಯಲಿದೆ. ಅವರು ಧರಣಿ ಕೂತ್ಕೊಳ್ತಾರೆ ಅಂತಲೂ ಸುದ್ದಿ ಇದೆ. ಅವರ ಈ ಧರಣಿ ಮತ್ತು ಈ ಪ್ರತಿಭಟನಾ ಸಮಾವೇಶಕ್ಕಾಗಿ ಬೆಂಗಳೂರಿನಲ್ಲಿ ಇರುವಂಥ ಬಹಳ ಪುರಾತನವಾದಂಥ ಗೋಡೆಯನ್ನು ಕೆಡವಲಾಗಿದೆ, ಮರವನ್ನು ಕಡಿಯಲಾಗಿದೆ. ಕಾಂಗ್ರೆಸ್ಸಿಗರಿಗೆ ಇತಿಹಾಸವೂ ಮುಖ್ಯ ಅಲ್ಲ, ವರ್ತಮಾನವೂ ಮುಖ್ಯ ಅಲ್ಲ, ಭವಿಷ್ಯ ಅಂತೂ ಅವರಿಗೆ ಯಾವ ಕಾರಣಕ್ಕೂ ಅದರ ಬಗ್ಗೆ ಗೊಡವೆ ಕೂಡ ಇಲ್ಲ. ಅಧಿಕಾರ, ಅಧಿಕಾರ, ಅಧಿಕಾರ ಅಷ್ಟೇ. ಅಧಿಕಾರಕ್ಕಾಗಿ ಯಾವ ರೀತಿಯ ಸುಳ್ಳನ್ನು ಹೇಳ್ತಾರೆ ಅವರು, ಏನು ಬೇಕಾದರೂ ಮಾಡ್ತಾರೆ. ಯಾಕೆಂತಂದರೆ 2019ರಲ್ಲಿ ಜೇಟ್ಲಿ ಅವರು ಹೊರಟರು, 2020ರಲ್ಲಿ ಕೃಷಿ ಕಾಯ್ದೆಯ ವಿರುದ್ಧ ಹೋರಾಟ ಆದದ್ದು, 2020ರಲ್ಲಿ ಜೇಟ್ಲಿಯವರು ನನಗೆ ಬೆದರಿಸಿದರು ಅನ್ನುವಂಥ ಮಾತನ್ನು ಕೂಡ ಅವರು ಆಡಲಿಕ್ಕೆ ಹಿಂದೆ ಮುಂದೆ ನೋಡುವುದಿಲ್ಲ. ನೀವು ನಿಜವಾದ ಭಾರತೀಯರೇ ಆಗಿದ್ದಿದ್ದರೆ ಭಾರತದ ಸಾರ್ವಭೌಮತೆಯ ಬಗ್ಗೆ, ಭಾರತದ ಗಡಿಯ ಪ್ರದೇಶದ ಬಗ್ಗೆ, ಭಾರತದ ಅಸ್ಮಿತೆಯ ಬಗ್ಗೆ ನೀವು ಈ ರೀತಿಯ ಮಾತನ್ನ ಆಡ್ತಾ ಇರಲಿಲ್ಲ ಅನ್ನುವಂಥ ಒಂದೇ ಒಂದು ಮಾತು ಸಾಕು ಸುಪ್ರೀಂ ಕೋರ್ಟಿಂದು. ನೀವು ಭಾರತೀಯರಲ್ಲ, ನೀವು ನಿಜವಾದ ಭಾರತೀಯರಲ್ಲ. ಯಾಕೆಂತಂದರೆ ಸುಪ್ರೀಂ ಕೋರ್ಟಿಗೆ ಮಾತ್ರ ಗೊತ್ತಿದೆ ಈ ದ್ವಿಪೌರತ್ವದ ಬಗ್ಗೆ. ಸಂಸತ್ತಿನ ಒಳಗಡೆನೇ ಕೂತ್ಕೊಂಡು ದೇಶ ವಿರೋಧಿ ಮಾತನಾಡ್ತಾ ಇರೋರು ಯಾರು? ಆಪರೇಷನ್ ಸಿಂಧೂರದಂಥ ನವಭಾರತದ ಶಕ್ತಿ ಪ್ರದರ್ಶನದ ಮಹಾಸಂಕೇತವನ್ನ, ಮಹಾವಿಜಯವನ್ನ ಒಪ್ಪಿಕೊಳ್ಳಲಾರದ ಜೊತೆಗೆ ನಮ್ಮ ಸೈನ್ಯವನ್ನು, ನಮ್ಮ ಅಧಿಕಾರವನ್ನು, ನಮ್ಮ ಆಡಳಿತವನ್ನು, ಭಾರತದ ಸಾರ್ವಭೌಮತೆಯನ್ನು ಕೂಡ ಪಾಕಿಸ್ತಾನದ ನಜಬಂಡತನಕ್ಕೆ, ಪಾಕಿಸ್ತಾನದ ದಿವಾಳಿತನಕ್ಕೆ ಅಡವಿಡುವ ಕೆಲಸವನ್ನು ಯಾರಾದರೂ ಮಾಡಿದ್ದಾರೆ ಅಂತಂದರೆ ಅದು ನಿಸ್ಸಂಶಯವಾಗಿ ವಿರೋಧ ಪಕ್ಷದ ನಾಯಕ Rahul Gandi. ಈಗ ಕರ್ನಾಟಕದಲ್ಲಿ ವೋಟ್ ಕದಿಯುವ ಕೆಲಸವನ್ನ ಎಲೆಕ್ಷನ್ ಕಮಿಷನ್ ಮಾಡಿತು. ಎಲೆಕ್ಷನ್ ಕಮಿಷನ್ ಕೂಡ ಚೋರ ಹೇ. ಎಲೆಕ್ಷನ್ ಕಮಿಷನ್ ಒಟ್ಟಿಗೆ ಮೋದಿ ಮತ್ತು ಅವರ ಘಟಬಂಧನ್ ಆಗಿದೆ, EVM ಸರಿ ಇಲ್ಲ, ಈ ರೀತಿಯ ಆಪಾದನೆಯನ್ನ ಮಾಡ್ತಾ ಮಾಡ್ತಾ ಎಲೆಕ್ಷನ್ ಕಮಿಷನ್ ಅನ್ನ ಸಂಪೂರ್ಣವಾಗಿ ಬರ್ಖಾಸ್ತ್ ಮಾಡುವಂತ ಆಟಂ ಬಾಂಬ್ ನನ್ನ ಹತ್ರ ಇದೆ, ತಟ್ಟಿ ಬಡಿದು ಬೆಕ್ಕೆದುರಿಸುವುದು ಅಂತಾರೆ ನಮ್ಮೂರಲ್ಲಿ. ಬೆಕ್ಕಿಗೂ ಗೊತ್ತದು, ತಟ್ಟಿ ಬಡಿಯೋರಿಗೂ ಗೊತ್ತದು. ಅಲ್ಲಿ ಹುರುಳೇನೂ ಇಲ್ಲ, ತಿರುಳೇನೂ ಇಲ್ಲ. ನಿಜವಾದ ಇವರಿಗೆ ಮತಗಳ್ಳತನ ಆಗಿದೆ ಅಂತಾಗಿದ್ರೆ ಲೋಕಸಭಾ ಚುನಾವಣೆಯಲ್ಲಿ ಇದರಲ್ಲಿ ಎಲ್ಲೋ ಕರ್ನಾಟಕದಲ್ಲಿ ಇಲ್ಲಿಯವರೆಗೆ ಯಾಕೆ ಕಾದ್ರಿ? ಇಲ್ಲಿಯವರೆಗೆ ಯಾಕೆ ನಿಮ್ಮ ಮೌನ? ಯಾಕೆ ಅಂತಂದ್ರೆ ಈಗ ಬಿಹಾರದ ಎಲೆಕ್ಷನ್ನಿನ ಸಂದರ್ಭದಲ್ಲಿ ನಿಮ್ಮ ಈ ನೌಟಂಕಿ ವರ್ತನೆ, ಈ ನಾಟಕ, ಈ ಸುಳ್ಳು, ಇದು ದೇಶದವರಿಗೇನು ಅರ್ಥ ಆಗುದಿಲ್ಲ ಅಂತ ಭಾವಿಸಿದ್ರಾ? ನಿಮಗೆ 136 ಸೀಟ್ ಬಂತಲ್ಲ ಕರ್ನಾಟಕದಲ್ಲಿ, ಆವಾಗ EVM ಸರಿ ಇತ್ತು, ಎಲೆಕ್ಷನ್ ಕಮಿಷನ್ನೂ ಸರಿ ಇತ್ತು. ಯಾವಾಗ ಮಹಾರಾಷ್ಟ್ರದಲ್ಲಿ ನೀವು ಎಲೆಕ್ಷನ್ ಅನ್ನು ಸೋತ್ರಲ್ಲ, ಅಲ್ಲಿ ದಿಢೀರಂತ ಹೊಸ ಓಟುಗಾರರು ಹುಟ್ಟುಕೊಂಡ್ರು. ಲಕ್ಷಾಂತರ ಓಟುಗಳು ಯಾಕೆ ಅಲ್ಲಿ ಸೃಷ್ಟಿಯಾದವು, ಹೇಗೆ ಬಂದವು? ಅದೇ ಈಗ ಬಿಹಾರದಲ್ಲಿ ಎಲೆಕ್ಷನ್ ಕಮಿಷನ್ನು ಇಡೀ ವೋಟರ್ ಐಡಿಯನ್ನ, ಚೀಟಿಯನ್ನ ಪರಿಷ್ಕರಿಸ್ತಾ ಇದೆ. ಬಂಗಾಲದಲ್ಲಿ ಪರಿಷ್ಕರಣೆ ನಡೀತಾ ಇದೆ. ಈಗ ನಿಮಗೇನಾಗಿದೆ ಹೇಳಿ? ನಕಲಿ ಮತದಾರರನ್ನ ಹೇಗೆ ಎಲೆಕ್ಷನ್ ಕಮಿಷನ್ನು ಕಂಡುಹಿಡಿಲಿಕ್ಕೆ ಹೊರಟಿದೆಯೋ ಆವಾಗ ನಿಮಗೆ ಎದೆಯಲ್ಲಿ ದಕ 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 ಶುರುವಾಗಿದೆ. ಅದಕ್ಕಾಗಿ ಈಗ ನೀವೇನು ಮಾಡ್ತಾ ಇದ್ದೀರಿ? ಎಲೆಕ್ಷನ್ನ ಸಂದರ್ಭದಲ್ಲಿ, ಲೋಕಸಭಾ ಎಲೆಕ್ಷನ್ನಿನ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಮತಗಳ್ಳತನ ಆಗಿದೆ, ಅದಕ್ಕೆ ಎಲೆಕ್ಷನ್ ಕಮಿಷನ್ನನ್ನು ನೀವು ನೇರವಾಗಿ ಹೊಣೆಗಾರಿಕೆಯನ್ನು ಹೊರಿಸ್ತಾ ಇದ್ದೀರಿ. ಈ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಇದೆ, ಹೈಕೋರ್ಟ್ ಇದೆ, ನ್ಯಾಯಾಂಗ ವ್ಯವಸ್ಥೆ ಇದೆ, ಅದು ಇವತ್ತು ಜಾಗೃತ ಅವಸ್ಥೆಯಲ್ಲಿದೆ.
ನಿಜವಾಗಿಯೂ ಎಲೆಕ್ಷನ್ ಕಮಿಷನ್ನು ಅನ್ಯಾಯವನ್ನೇ ಮಾಡಿದೆ, ಅನರ್ಥವನ್ನು ನುಡಿತಾ ಇದೆ, ಅಥವಾ ಪ್ರಜಾಪ್ರಭುತ್ವದ ಈ ಒಂದು ವ್ಯವಸ್ಥೆಯ ಅಡಿಗಲ್ಲಾಗಬೇಕಾಗಿ ಅಥವಾ ಅಡಿಗಲ್ಲಾಗಿ ಸಲ್ಲಬೇಕಾದಂಥ ಎಲೆಕ್ಷನ್ ಕಮಿಷನ್ನು ಎಲ್ಲೋ ತಪ್ಪು ದಾರಿಯಲ್ಲಿ ಹೋಗ್ತಾ ಇದೆ, ಮೋದಿಯವರನ್ನ ಅದು ಪ್ಯಾಂಪರ್ ಮಾಡ್ತಾ ಇದೆ, ಮೋದಿಯ ಮುಖವಾಡ ಆಗಿದೆ ಅಂತ ಆಗಿದ್ದಿದ್ರೆ ನೀವು ಈಗಾಗಲೇ ನಿಮ್ಮ ಅಟಮ್ ಬಾಂಬನ್ನು ಕೈಯಲ್ಲಿ ಹಿಡ್ಕೊಂಡು ದೇಶವೆಲ್ಲ ಸುತ್ತು ಬದಲು ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಟಮ್ ಬಾಂಬ್ ಇದೆ ಸ್ವಾಮಿ ನ್ಯಾಯಾಧೀಶರೇ, ಎಲೆಕ್ಷನ್ ಕಮಿಷನ್ನನ್ನು ಮೇಲೆ ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳ್ಬೋದಿತ್ತಲ್ಲ. ಹೇಳುವುದಿಲ್ಲ. ಅದಕ್ಕಾಗೇನೆ ಕೋರ್ಟ್ ಹೇಳಿದ್ದು, ಸುಪ್ರೀಂ ಕೋರ್ಟ್, ಸೋಷಿಯಲ್ ಮೀಡಿಯಾದಲ್ಲಿ ಬೊಗಳುವ ಬದಲು ಸಂಸತ್ತಿನಲ್ಲಿ ಹೇಳಿ. ವಿರೋಧ ಪಕ್ಷದ ನಾಯಕರು ಅನ್ನುವ ಕಾರಣಕ್ಕಾಗಿ, ನಿಮಗೆ ಸಾಂವಿಧಾನಿಕವಾದ ವಾಕ್ ಸ್ವಾತಂತ್ರ್ಯ ಇದೆ ಅನ್ನುವ ಕಾರಣಕ್ಕಾಗಿ ಏನೇನೆಲ್ಲ ಮಾತಾಡುವ ಹಾಗೆ ಇಲ್ಲ, ಏನಂತ ಭಾವಿಸಿದ್ದೀರಿ ಅಂತ ನೇರವಾಗಿ ತಪರಾಕಿ ಹಾಕಿದ್ದು ಇದೇ ಕಾರಣಕ್ಕಾಗಿ. ಮತ್ತೆ ಈ Rahul Gandi ಯಾವ್ಯಾವ ಸಮಯದಲ್ಲಿ ಏನೇನನ್ನು ಮಾತಾಡಬೇಕು ಅನ್ನುವಂಥ ಒಂದು ಕ್ರಮಶಃತೆಯನ್ನು, ಸಮಯ ಪ್ರಜ್ಞೆಯನ್ನು ಯಾವತ್ತೂ ಹೊಂದಿಲ್ಲ. ಮೋಸ್ಟ್ ಡಿಸಾರ್ಡರ್ ಮೆಂಟಲ್ ಸ್ಟೇಟಸನ್ನು ಹೊಂದಿದ್ದಿದ್ರೆ ಈ ದೇಶದಲ್ಲಿ ಪ್ರಥಮ ವ್ಯಕ್ತಿ ಅದು Rahul Gandi. ಆದರೆ ಅವರಿಗೆ ಜಗಳ ಮಾಡ್ಲಿಕ್ಕೆ ಗೊತ್ತಿದೆ, ದೊಂಬಿ ಮಾಡ್ಲಿಕ್ಕೆ ಗೊತ್ತಿದೆ, ದೇಶದ್ರೋಹ ಮಾಡ್ಲಿಕ್ಕೆ ಗೊತ್ತಿದೆ. ಪಾಕಿಸ್ತಾನದೊಟ್ಟಿಗೆ ಸೇರಿಕೊಂಡು ಸಂಸತ್ತಿನ ವಿರೋಧ ಪಕ್ಷದ ನಾಯಕನಾಗಿಯೂ ಕೂಡ ಭಾರತದ ಸಾರ್ವಭೌಮತೆಗೆ ಕನ್ನ ಕೊರೆಯುವುದು ಹೇಗೆ ಅದು ಗೊತ್ತಿದೆ. ವಿಶ್ವದ ನಾಲ್ಕನೆಯ ಅತ್ಯಂತ ಪ್ರಬುದ್ಧವಾದ ಆರ್ಥಿಕ ಸ್ಥಿತಿಯನ್ನು ಭಾರತ ಹೊಂದಿದೆ. ಇವತ್ತೇನು ನಾನು ಟ್ಯಾರಿಫು ಟ್ಯಾರಿಫು ಅಂತ ಹೇಳ್ತಾ ಇದ್ದಂಥ ಟ್ರಂಪ್ನ ಹೆಡೆಮುರಿ ಕಟ್ಟಿ ಚೀನಾ ಮತ್ತು ರಷ್ಯಾ, ಭಾರತ ಸೇರಿ ಇವತ್ತು ಏನು ಮಾಡ್ತಾ ಇದೆ ಅನ್ನೋದನ್ನು ನಾನು ವಿವರಿಸಬೇಕಾಗಿಲ್ಲ ನಿಮಗೆ ಸಂಪೂರ್ಣ ಗೊತ್ತಿದೆ. ಡೆಡ್ ಎಕಾನಮಿ, ಅದನ್ನು ಈ Rahul Gandi ಅಂತ ದೇಶದ್ರೋಹಿಗಳು ಅದನ್ನು ಒಪ್ಕೊಳ್ತಾರೆ, ಸಮರ್ಥಿಸ್ತಾರೆ. ಆದರೆ ಅವರದೇ ಕಾಂಗ್ರೆಸ್ಸಿನ ಎಂಪಿಗಳು ಅದನ್ನು ವಿರೋಧಿಸ್ತಾರೆ. ಕಣ್ಣಿಲ್ವಾ ನಿಮಗೆ? ಮತಿಶುದ್ಧತೆ ಇಲ್ವಾ? ಕೋವಿಡ್ನಂಥ ಮಹಾಮಾರಿಯ ಸಂದರ್ಭದಲ್ಲಿ ಇಡೀ ವಿಶ್ವ ಆರ್ಥಿಕವಾಗಿ ಕುಸಿದಾಗ ಭಾರತ ಮಾತ್ರ ಸ್ಟೇಬಲ್ ಆಗಿ ಉಳಿದದ್ದು. ಇಡೀ ವಿಶ್ವಸಂಸ್ಥೆಯಿಂದ ಹಿಡಿದು ಪ್ರತಿಯೊಂದು ಭಾರತದಲ್ಲಿ ಬಡತನದ ರೇಖೆ ಹೇಗೆ ಕಡಿಮೆ ಆಗ್ತಾ ಇದೆ, ಭಾರತ ಹೇಗೆ ಅಭಿವೃದ್ಧಿಯಾಗಿ ಮುನ್ನುಗ್ಗುತ್ತಾ ಇದೆ, ಇಡೀ ವಿಶ್ವದಲ್ಲೇ ಇವತ್ತು ಭಾರತ ಆರ್ಥಿಕವಾದಂಥ ಬಲಿಷ್ಠ ರಾಷ್ಟ್ರವಾಗಿ ಎಲ್ಲ ಹಿರಿಯಣ್ಣರನ್ನು ಮಣ್ಣು ಮುಕ್ಕಿಸಿ ಮುಂದೆ ಬರುವಂಥ ಸಾಧ್ಯತೆಗಳನ್ನು ಅವರು ರಿಪೋರ್ಟ್ ಮಾಡ್ತಾ ಇದ್ದಾರೆ. ಈ ದಟ್ಟ ದರಿದ್ರರು, ದೇಶದ್ರೋಹಿಗಳು, ಇವರು ದೇಶದ ಒಳಗಡೆನೆ ಕೂತ್ಕೊಂಡು ದೇಶಕ್ಕೆ, ಭಾರತಕ್ಕೆ ಅವಮಾನ ಮಾಡ್ತಾ ಇದ್ದಾರೆ. ಇದು ಅಂಥದ್ದೇ ಒಂದು ನೌಟಂಕಿ ಆಟ ಇದು. ಈ ಮನುಷ್ಯನ ಸುಳ್ಳುಗಾರಿಕೆ ಯಾವ ಮಟ್ಟದಲ್ಲಿದೆ ಅಂತಂದ್ರೆ ನಿಮಗೆ ಒಂದೇ ಒಂದು ಚೈನಾದ ಉದಾಹರಣೆ ಕೊಟ್ಬಿಡ್ತೇನೆ. ಈಗ ಅದು ಚಾಲ್ತಿಯಲ್ಲಿರುವಂಥದ್ದು, ಸುಪ್ರೀಂ ಕೋರ್ಟು ತಪರಾಕಿ ಹಾಕಿರುವಂಥದ್ದು ತಾನೇ, ಅದನ್ನೇ ಹೇಳೋಣ. ಇವರ ಸುಳ್ಳುಗಳು ಯಾವ ಲೆವೆಲ್ಗಿದೆ, ಸುಳ್ಳಿನ ಸಂತಾನ ಇದು. ಜಾತಿ ಸುಳ್ಳು, ಧರ್ಮ ಸುಳ್ಳು, ಹುಟ್ಟು ಸುಳ್ಳು, ದೇಶದ ಪ್ರಜೆ ಅನ್ನುವಂಥದ್ದು ಸುಳ್ಳು. ಪ್ರತಿ ಒಂದು ಸುಳ್ಳಿನ ಸೌಧದಲ್ಲೇ ಇವರು ಹುಟ್ಟಿದ್ದಾರೆ, ಬೆಳೆದಿದ್ದಾರೆ, ಬದುಕಿದ್ದಾರೆ. ಈಗ ಉದಾಹರಣೆಗೆ ನಿಮಗೆ ಹೇಳ್ತೇನೆ, 4 ರೀತಿಯ ಸ್ಟೇಟ್ಮೆಂಟನ್ನು ಕೊಟ್ಟರು ಇವರು. ಪ್ರಥಮವಾಗಿ ಹೇಳಿದ್ದು ಯಾವಾಗ? ಇವರ ಭಾರತ್ ಜೋಡೋ ಯಾತ್ರೆಯ ಸಂದರ್ಭದಲ್ಲಿ ಡಿಸೆಂಬರ್ 16, 2022, 2000 ಚದರ ಕಿಲೋಮೀಟರ್ ಭೂ ಪ್ರದೇಶವನ್ನ ಚೈನಾ ಆಕ್ರಮಿಸಿಕೊಂಡಿದೆ. ಭಾರತದ ಸೈನಿಕರನ್ನ ಚೈನಾ ಸೈನಿಕರು ಹೊಡೆತಾ ಇದ್ದಾರೆ, ಬಡಿತಾ ಇದ್ದಾರೆ, 20 ಸೈನಿಕರನ್ನ ಚೆಂಡಾಡಿದ್ದಾರೆ, ಈ ರೀತಿಯ ಆರೋಪಗಳನ್ನ ಮಾಡಿದರು. ಅದಕ್ಕಾಗಿ ಸುಪ್ರೀಂ ಕೋರ್ಟ್ ಕೇಳಿತು, 2000 ಚದರ ಕಿಲೋಮೀಟರ್ ಎಲ್ಲಿ ಆಗಿದೆ, ಎಲ್ಲಿ ಆಕ್ರಮಿಸಿದೆ ಚೈನಾ, ನಿಮ್ಮ ಹತ್ರ ದಾಖಲೆ ಇದೆಯಾ, ಕೊಡಿ. ನೀವು ಹೋಗಿದ್ದೀರಾ, ಪರಿಶೀಲನೆ ಮಾಡಿದ್ದೀರಾ, ಅದನ್ನು ಕೊಡಿ. ನೋ. ಇವತ್ತಿನವರೆಗೆ ರಾಹುಲ್ ಗಾಂಧಿಯ ರಾಜಕೀಯ ಜೀವನದಲ್ಲಿ ಅವರು ಏನೇನೆಲ್ಲ ಆಪಾದನೆ ಮಾಡಿದ್ದಾರೋ ಅದು ಯಾವುದನ್ನೂ ರುಜುವಾತು ಪಡಿಸಲಿಕ್ಕೆ ಸಾಧ್ಯವಾಗಿಲ್ಲ. ಇದು ಇತಿಹಾಸ. ಯಾವುದೇ ದಾಖಲೆಗಳನ್ನು, ಸಾಕ್ಷ್ಯಗಳನ್ನು ಕೊಡಲಿಕ್ಕೆ ಸಾಧ್ಯವಾಗಿಲ್ಲ. ಇದಕ್ಕೆ ಇದು ಒಂದು ಅದ್ಭುತವಾದಂಥ ಉದಾಹರಣೆಯನ್ನು ನಿಮ್ಮ ಎದುರು ಇಡ್ತೇನೆ. ಆಮೇಲೆ ಬರ್ತೇನೆ. ನಾಳೆ ಇದೇ ಬೆಂಗಳೂರಿನಲ್ಲಿ ವೋಟ್ ಅಧಿಕಾರ ರ್ಯಾಲಿಯನ್ನ ಮಾಡುವ ಹಿಂದಿನ ಷಡ್ಯಂತ್ರ ಏನು, ಪ್ರಜಾಪ್ರಭುತ್ವದ ಇಡೀ ನೆಲೆಯನ್ನೇ ಹೇಗೆ ಕರ್ಬ್ ಮಾಡ್ತಾ ಇದ್ದಾರೆ, ಪ್ರಜಾಪ್ರಭುತ್ವದ ಆಶಯವನ್ನೇ ಹೇಗೆ ನುಚ್ಚುನೂರು ಮಾಡ್ತಾ ಇದ್ದಾರೆ ಈ Rahul Gandi ಅಂಡ್ ಕೂಟ, ಅದನ್ನು ನಿಮಗೆ ಹೇಳ್ತೇನೆ. ಈಗ ನೋಡಿ, ಪ್ರಥಮವಾಗಿ ಅವರು ಹೇಳಿದ್ದೇನು, 2000 ಚದರ ಕಿಲೋಮೀಟರ್ ಚೈನಾ ಆಕ್ರಮಿಸಿಕೊಂಡಿದೆ, ನಂಬರ್ 1. ಟ್ವೀಟ್ನಲ್ಲಿ ನಂಬರ್ 2, 1000 ಚದರ ಕಿಲೋಮೀಟರನ್ನು ಚೈನಾ ಆಕ್ರಮಿಸಿಕೊಂಡಿದೆ, ಇದು ಟ್ವೀಟು. ಇನ್ನು ಮೂರನೇದಾಗಿ ಸಂಸತ್ತಿನಲ್ಲಿ 4000 ಕಿಲೋಮೀಟರ್ ಚೈನಾ ಕಬಳಿಸಿದೆ. 4000 ಕಿಲೋಮೀಟರು, ಚದರ ಅಡಿ ಅಲ್ಲ ಇದು, ಸ್ಕ್ವೇರ್ ಕಿಲೋಮೀಟರ್ ಅಲ್ಲ, 4000 ಕಿಲೋಮೀಟರನ್ನ ಚೈನಾ ಆಕ್ರಮಿಸಿದೆ.
ಮೂರನೇದಾಗಿ ಇದು. ನಾಲ್ಕನೇದು, ಸಂಸತ್ತಿನಲ್ಲಿ ಚೈನಾ 44,000 ಸ್ಕ್ವೇರ್ ಕಿಲೋಮೀಟರನ್ನ ಆಕ್ರಮಿಸಿಕೊಂಡಿದೆ. ಇದನ್ನೇ ಸುಪ್ರೀಂ ಕೋರ್ಟ್ ತಪರಾಕಿ ಹೊಡೆದದ್ದು. ಸಾಕ್ಷಿ ಕೊಡಿ, ದಾಖಲೆ ಕೊಡಿ, ಗಳಿಗೆಗೊಂದೊಂದು ಮಾತಾಡಬೇಡಿ, ಮತಿಶುದ್ಧತೆ ಇದ್ದವರು ಮಾತಾಡುವ ರೀತಿ ಅಲ್ಲ ಇದು. ಚೈನಾ ಭಾರತದ ನೆಲವನ್ನು ಆಕ್ರಮಿಸಿದೆ ಅನ್ನುವಂಥ ನೆಲೆಯಲ್ಲಿ 2,000 ಚದರ ಕಿಲೋಮೀಟರ್ ಅಂತೀರಿ, 1,000 ಚದರ ಕಿಲೋಮೀಟರ್ ಅಂತೀರಿ, ಆಮೇಲೆ 4,000 ಕಿಲೋಮೀಟರ್ ಅಂತೀರಿ, ಅದರ ನಂತರ 44,000 ಸ್ಕ್ವೇರ್ ಕಿಲೋಮೀಟರು ಅಂತೀರಿ. ಯಾವುದು ಸತ್ಯ? ಇದೇ ರೀತಿ ಬೊಗಳೆ, ಇದೇ ರೀತಿಯ ಸುಳ್ಳು. ಪಾಕಿಸ್ತಾನದವರು ಹೇಳಿದ್ದು ಸತ್ಯ, ಜಹಾದಿಗಳು ಹೇಳಿದ್ದು ಸತ್ಯ, ಭಯೋತ್ಪಾದಕರು ಹೇಳಿದ್ದು ಸತ್ಯ, ಟರ್ಕಿಯವರು ಹೇಳಿದ್ದು ಸತ್ಯ, ಬಾಂಗ್ಲಾದವರು ಹೇಳಿದ್ದು ಸತ್ಯ. ಭಾರತದ ವಿರೋಧಿ ದೇಶಗಳು ಯಾರ್ಯಾರು ಏನೇನು ಹೇಳ್ತಾರೋ ಅದು ನಮ್ಮ LOP Rahul ಗಾಂಧಿಗೆ ವೇದವಾಕ್ಯ. ಪ್ರಧಾನಿಯವರು ಮಾತ್ರ ಅಲ್ಲ, ಅಥವಾ ನಮ್ಮ ವಿದೇಶಾಂಗ ಮಂತ್ರಿದಲ್ಲ, ಅಥವಾ ನಮ್ಮ ಗೃಹ ಮಂತ್ರಿದಲ್ಲ, ರಕ್ಷಣಾ ಮಂತ್ರಿದಲ್ಲ. ಫ್ಯಾಕ್ಟ್ ಅಂಡ್ ಫಿಗರ್ಸು ಕೊಟ್ಟರೂ ಕೂಡ ಅದನ್ನು ಮತ್ತೆ ಮತ್ತೆ ಅಲ್ಲಗಳೆಯುವುದೇ ಇವರ ಚಾಳಿ. ಚಿದಂಬರಂ ಕೇಳಿದ್ರು, ಪಾಕಿಸ್ತಾನದ ಮೂಲದ ಭಯೋತ್ಪಾದಕರು ಅನ್ನೋದಕ್ಕೆ ನಿಮಗೆ ಯಾವ ಸಾಕ್ಷಿ ಇದೆ ಅಂತ. ಪ್ರತಿ ಒಂದು ಸಾಕ್ಷಿಯನ್ನ ಇಟ್ಟಿತ್ತು ನಮ್ಮ ದೇಶದ ಆಡಳಿತ, DNA ಇಂದ ಹಿಡಿದು ಚಾಕ್ಲೇಟ್ ರ್ಯಾಪರ್ವರೆಗೆ ಪ್ರತಿ ಒಂದು ಪಾಕಿಸ್ತಾನದ ಟ್ರೇನ್ಡ್ ಮತ್ತು ಪಾಕಿಸ್ತಾನದ ಸೈನ್ಯವೇ ಅವರನ್ನ ತರಬೇತಿಗೊಳಿಸಿ ಕಳಿಸಿದ್ದು ಅನ್ನೋದಕ್ಕೆ ಪಕ್ಕಾ ಸಾಕ್ಷ್ಯ. ಇಡೀ ಪ್ರಪಂಚ ಒಪ್ಪಿದೆ, ಈ ಕಳ್ಳರು ಮಾತ್ರ ಒಪ್ಪೋದಿಲ್ಲ. ಇವರಿಗೆ ಭಾರತದ ಎಕಾನಮಿ ಡೆಡ್ಡು, ಟ್ರಂಪ್ ಮಾತು ಸತ್ಯ, ನ್ಯಾಯಾಂಗ ವ್ಯವಸ್ಥೆ ಸರಿ ಇಲ್ಲ, ಲೋಕತಂತ್ರ ವ್ಯವಸ್ಥೆ ಖತಮ್ ಆಗಿದೆ, ಮಾಧ್ಯಮ ಕುಲಗೆಟ್ಟಿದೆ, ಎಲೆಕ್ಷನ್ ಕಮಿಷನ್ನು ಬರ್ಬಾದಾಗಿದೆ, ಆಳುವ ಸರ್ಕಾರ ಎಲೆಕ್ಷನ್ ಕಮಿಷನ್ ಒಂದಾಗಿದೆ. ಇದೇ ರೀತಿಯ ಆಪರೇಷನ್ ಸಿಂಧೂರ್ ಆದರೆ ಎಷ್ಟು ರಫೇಲ್ ಬಿತ್ತು, ಪಾಕಿಸ್ತಾನ ಎಷ್ಟು ಹೊಡೆದುರುಳಿಸ್ತು ಅಂದರೆ ಪಾಕಿಸ್ತಾನದ ಬದಮಾಶಿಗಳು ಹೇಳ್ತಾ ಇದ್ದಾರಲ್ಲ ಅದು ಸತ್ಯ. ಅದೇ ಅವರ ಏರ್ ಬೇಸು ಯಾವ ರೀತಿ ಉಡೀಸಾಗಿದೆ ಇವತ್ತು ಒಂದೊಂದೇ ಇಡೀ ಪ್ರಪಂಚದ ಎದುರು ಸ್ಯಾಟಲೈಟ್ ಪಿಕ್ಚರಿಂದ ಎಲ್ಲವೂ ಬರ್ತಾ ಇದೆ. ಅದನ್ನು ಒಪ್ಲಿಕ್ಕೆ ರೆಡಿ ಇಲ್ಲ ಇವರು.
ನಮ್ದೆಷ್ಟು ಬಿದ್ದಿದೆ ಅಂತ. ಇಂಥ ಒಂದು ಕುಲಗೇಡಿಗಳು, ಇಂಥ ದೇಶದ್ರೋಹಿಗಳು ನಮ್ಮ ನೆಲದಲ್ಲಿ ನಿಂತು ನಮ್ಮ ಅನ್ನ ತಿಂದು ನಮ್ಮ ಜನಗಳನ್ನು ಮಂಕುಬೂಜಿ ಎರಿಸ್ಕಿ ನಮ್ಮವರಿಂದನೇ ಓಟು ತೆಗೆದುಕೊಂಡು ವಿರೋಧ ಪಕ್ಷದ ನಾಯಕರಾಗಿ ಇಂಥ ಒಂದು ದರಿದ್ರ ಕೆಲಸವನ್ನು ಮಾಡ್ತಾರೆ ಅಂತ ಆದರೆ, ಎಲೆಕ್ಷನ್ ನಡೆದು ಅಷ್ಟು ದಿನ ಆಯಿತು, ಲೋಕಸಭಾ ಎಲೆಕ್ಷನ್ ನಡೆದು ಎಷ್ಟು ಕಾಲ ಆಯಿತು? ನಿಮ್ಮ ಹತ್ರ ಆಟಮ್ ಬಾಂಬ್ ಇದೆಯೋ, ಅಣು ಬಾಂಬ್ ಇದೆಯೋ, ಯಾವ ಬಾಂಬ್ ಇದೆಯೋ ಆ ಬಾಂಬನ್ನು ಸ್ಫೋಟ ಮಾಡಿ, ಸಂಸತ್ತಿನಲ್ಲೇ ಮಾಡಿ. ಅದಲ್ಲದೆ ಇದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಮೋದಿಯವರ ಕುತ್ತಿಗೆ ಹಿಡಿದು ಎಳೆದು ಕೆಳಗೆ ನಿಲ್ಲಿಸಿ, ನಿಮಗೆ ತಾಕತ್ತಿದ್ರೆ, ಅಂತ ಸಾಕ್ಷ್ಯ ಇದ್ದರೆ. ಅದಲ್ಲದೆ ಇದ್ದರೆ ಬೊಗಳಬೇಡಿ. ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗೋದಿಲ್ಲ ಅಂತ ಒಂದು ಗಾದೆ ಇದೆ. ಅದೇ ರೀತಿ ನೀವು ಏನೇ ಮಾಡಿದರೂ ಯಾರೂ ನಿಮ್ಮನ್ನು ನಂಬುವುದಿಲ್ಲ. ಯಾಕೆ ಗೊತ್ತಾ? ಹೇಳ್ತಾನೆ ಕೇಳಿ ನೋಡಿ. ಈಗ ಬಿಹಾರದಲ್ಲಿ 50 ಲಕ್ಷ ಕಳ್ಳ ಮತಗಾರರು ಪ್ರಥಮ ಪಾದದಲ್ಲಿ ಬಂದಂಥ ಅಂಕಿಅಂಶ ಇದು. ಈಗ ಅದು ಇನ್ನೂ ಮುನ್ನುಡಿತಾ ಇದೆ. ರೋಹಿಂಗ್ಯಾಗಳು, ಬಾಂಗ್ಲಾದೇಶಿಕರು, ಅದಕ್ಕಿಂತ ಬೆಚ್ಚಿ ಬೀಳಿಸುವ ಮಹಾರಾಷ್ಟ್ರದಲ್ಲಿ ವೋಟರ್ಸ್ಗಳನ್ನು ಸೇರಿಸಿದ್ರು ಅಂತ ಬೊಬ್ಬೆ ಹೊಡಿತೀರಿ. ಈಗ ಬಿಹಾರದಲ್ಲಿ ಎಲೆಕ್ಷನ್ ಕಮಿಷನ್ನು ಸಾಂವಿಧಾನಿಕವಾಗಿ ಅದರ ಪರಿಶೀಲನಾ ಅಭಿಯಾನವನ್ನು ಕೈಗೊಂಡ್ರೆ ಅಲ್ಲಿ ನಮ್ಮ ಮತವನ್ನು ಕೀಳ್ತಾರೆ ಅಂತ ಹೇಳ್ತೀರಿ. ಅದೇ ರೀತಿ ಈಗ ಬಾಂಗ್ಲಾದಲ್ಲಿ ಅಲ್ಲಿಯ ರೋಹಿಂಗ್ಯಾಗಳನ್ನು, ಅಲ್ಲಿಯ ಕದ್ದು ಬಂದವರನ್ನು ನಂಬಿ ಏನು ನಮ್ಮ ದೀದಿ ವೆಸ್ಟ್ ಬೆಂಗಾಲದಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದಾರಲ್ಲ, 3,34,000 ನಕಲಿ ಮತದಾರರ ಚೀಟಿಯನ್ನ ಇದೇ ಎಲೆಕ್ಷನ್ ಕಮಿಷನ್ ಗುರುತಿಸಿದೆ. 3,34,000 ಲೆಕ್ಕ ಹಾಕಿ. ಅಂದರೆ ಇವರಿಗೀಗ ಚಳಿ ಬಿಸಿ ಬೆಂಕಿ ತಾಗಿದ್ದು ಈ ಕಾರಣಕ್ಕಾಗಿ. ಇಷ್ಟಾಗಿಯೂ ಎಲೆಕ್ಷನ್ ಕಮಿಷನ್ನು 3 ಬಾರಿ ಕರೆದಿದೆ. ಆಯಿತು, ಎಲೆಕ್ಷನ್ ಕಮಿಷನ್ನು ಮೋದಿಯವರೊಟ್ಟಿಗೆ ಸೇರ್ಕೊಂಡಿದೆ, ಎಲೆಕ್ಷನ್ ಕಮಿಷನ್ ಚೋರ್, ಮತಗಳ್ಳತನವನ್ನು ಎಲೆಕ್ಷನ್ ಕಮಿಷನ್ನೇ ಮಾಡ್ತಾ ಇದೆ, ಚುನಾವಣಾ ಆಯೋಗ, EVM ಸರಿ ಇಲ್ಲ ಎಲ್ಲ ಹೇಳಿದ್ರಲ್ಲ ನೀವು. ನೀವು ಗೆದ್ದಲ್ಲಿ ಎಲ್ಲವೂ ಸರಿ ಇದೆ, ಸೋತಲ್ಲಿ ಯಾವುದೂ ಸರಿ ಇಲ್ಲ. ಓಕೆ, ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ ಇದೇ ರಾಹುಲ್ ಗಾಂಧಿಗೆ, ಇನ್ನು EVM ಬಗ್ಗೆ ಮಾತಾಡಿದರೆ ಜಾಗ್ರತೆ ಅಂತ. ಅದಕ್ಕಾಗಿ EVM ಬಿಟ್ರಿ. ಈಗ ಮತಗಳ್ಳತನದ ಬಗ್ಗೆ ಮಾತು, ನೇರವಾಗಿ ಎಲೆಕ್ಷನ್ ಕಮಿಷನ್ ಮೇಲೆ ಆರೋಪ. ಎಲೆಕ್ಷನ್ ಕಮಿಷನ್ 3-4 ಬಾರಿ ಬನ್ನಿ ಚರ್ಚೆ ಮಾಡೋಣ, ದಾಖಲೆ ಕೊಡಿ, ಸಾಕ್ಷಿ ಕೊಡಿ, ಏನು ತಪ್ಪಾಗಿದೆ ಅನ್ನೋದನ್ನು ವಿದ್ವತ್ಪೂರ್ಣವಾಗಿ ವಿದ್ಯುಕ್ತವಾಗಿ ಮಾತಾಡೋಣ ಬನ್ನಿ ಅಂದರೆ ನೋ, ಹಿಟ್ ಆ್ಯಂಡ್ ರನ್ನು, ಪಬ್ಲಿಕ್ಕಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಜನಸಾಮಾನ್ಯರನ್ನ ದಾರಿ ತಪ್ಪಿಸುವಂಥ ಕೆಲಸವನ್ನು ಇವರು ಮಾಡ್ತಾರೆ ಹೊರತು ಇವರಿಗೆ ಯಾವುದೇ ದಾಖಲಾರ್ಹತೆ ಇಲ್ಲ, ಯಾವುದೇ ಸೌಜನ್ಯ ಇಲ್ಲ, ಯಾವುದೇ ಸಾಕ್ಷಿ ಇಲ್ಲ ಮತ್ತು ಸತ್ಯದ ಲವಲೇಶದ ಗಂಧಗಾಳಿಯೂ ಇವರಿಗಿಲ್ಲ. ಸುಳ್ಳು, ಸುಳ್ಳು, ಸುಳ್ಳು. ಜೇಟ್ಲಿ ಅವರು ತೀರೋಗಿ ಒಂದೆರಡು ವರ್ಷದ ನಂತರ ಅವರು ಬಂದು ಇಲ್ಲಿ ಹೆದರ್ಸ್ತಾರೆ, ಅವರು ಭೂತ ಪ್ರೇತ ಏನೋ ಬಂದು ಹೆದರ್ಸ್ದಂಗೆ ಕಾಣುತ್ತೆ. ಇಂಥ ಪರಮ ನೀಚತನದ ಸುಳ್ಳು. ಎಲೆಕ್ಷನ್ ಕಮಿಷನ್ ಕರೆದ್ರೆ ಅಲ್ಲಿ ಹೋಗಿ ಮಾತಾಡುವ ಯಾವ ದಮ್ಮೂ ಇಲ್ಲ, ಯಾಕೆಂದ್ರೆ ಸತ್ಯವೇ ಇಲ್ವೇ? ಸುಪ್ರೀಂ ಕೋರ್ಟ್ ಬೇರೆ ಚಾಟಿ ಬೀಸಿದೆ. ಅದಕ್ಕೆ ತಕ್ಕಾಗೆ ನನಗೆ ಇನ್ನೊಂದು ಸಂಶಯ ಮತ್ತು ಆಕ್ರೋಶ ಏನು ಅಂತಂದ್ರೆ, ಎಲೆಕ್ಷನ್ ಕಮಿಷನ್ಗೆ ಏನು ದರಿದ್ರ ಯೋಗ ಬಡಿದಿದೆ? ಸಾರ್ವತ್ರಿಕವಾಗಿ ಸಾರ್ವಜನಿಕವಾಗಿ ಎಲೆಕ್ಷನ್ ಕಮಿಷನ್ನ ಮೇಲೆ ಇಂಥ ಗುರುತರ ಆರೋಪವನ್ನು ಹಾಕ್ತಾ ಇದ್ದಾರೆ. ಎಲೆಕ್ಷನ್ ಕಮಿಷನ್ ಚೋರ್ ಹೇ, ಮತಗಳ್ಳತನವನ್ನು ಎಲೆಕ್ಷನ್ ಕಮಿಷನ್ನೇ ಮಾಡ್ತಾ ಇದೆ ಅಂತ. ಹಾಗಾದ್ರೆ ಇವರಿಗೆ ಮತಿಭ್ರಮಣೆ ಆಗಿದೆ, ಬುದ್ಧಿ ಇಲ್ವಾ ಇವರಿಗೆ, ಸ್ವಾಭಿಮಾನ ಇಲ್ವಾ? ಹೋಗಿ ಕೋರ್ಟಿಗೆ ರಾಹುಲ್ ಗಾಂಧಿಯ ಮೇಲೆ ಪಿಟಿಷನ್ ಹಾಕಿ ಕೋರ್ಟ್ಗೆ ಎಳೆರಿ. ಎಲೆಕ್ಷನ್ ಕಮಿಷನ್ನ ಮೇಲೆ ಮಾನಹಾನಿ ಮಾಡಿದ್ದಾನೆ, ಎಲೆಕ್ಷನ್ ಕಮಿಷನ್ನಿನ ಒಂದು ಸಾರ್ವತ್ರಿಕವಾಗಿ ಮಾಡಿದಂಥ ಒಂದು ಅದ್ಭುತವಾದಂಥ ಕಾರ್ಯವೈಖರಿಯನ್ನು ಪ್ರಶ್ನಿಸಿದ್ದಾರೆ. ಪ್ರಶ್ನಿಸುವುದು ತಪ್ಪಲ್ಲ, ಆರೋಪಿಸುವುದು ತಪ್ಪಲ್ಲ, ಆದರೆ ಆರೋಪಕ್ಕೆ ಹುರುಳಿರಬೇಕು, ಸಾಕ್ಷ್ಯ ಇರಬೇಕು. ಆ ಯಾವ ಸಾಕ್ಷ್ಯವನ್ನು ಇಟ್ಕೊಳ್ಳದೇನೆ ಬೊಗಳೆ ಬಿಡುವಂಥ ಈ ಬೊಗಳೆ ರಾಯನಿಗೆ ನೀವು ಬುದ್ಧಿಯನ್ನ ಯಾಕೆ ಕಲಿಸ್ತಾ ಇಲ್ಲ? ಕಾನೂನಿನ ಕ್ರಮಕ್ಕೆ ಯಾಕೆ ಒಳಪಡಿಸ್ತಾ ಇಲ್ಲ? ಎಲೆಕ್ಷನ್ ಕಮಿಷನ್ಗೆ ಏನಿದೆ, ಏನಾಗಿದೆ? ನಿಮ್ಮಲ್ಲಿ ಸತ್ಯ ಇದ್ದರೆ, ನಿಮ್ಮಲ್ಲಿ ನಿಜವಾದಂಥ ಒಂದು ಕಾರ್ಯಕ್ಷಮತೆಯ ದಾಖಲಾರ್ಹತೆ ಇದ್ದರೆ ಕೋರ್ಟಿಗೆ ಎಳೆದವರನ್ನ ಬೆಂಡೆತ್ತಿ. ನೀವು ಹೇಳ್ತಾ ಇದ್ದೀರಿ, ಅವರು ಸುಳ್ಳುಗಳನ್ನೇ ಹೇಳ್ತಾ ಇದ್ದಾರೆ, ಸಂವಾದಕ್ಕೆ ಚರ್ಚೆಗೆ ಕರೆದ್ರೆ ಬರ್ತಾ ಇಲ್ಲ, ಆದ್ರಿಂದ ನಾವು ಅವರ ಮಾತನ್ನ ಸೀರಿಯಸ್ ಆಗಿ ತೆಗೆದುಕೊಳ್ತಾ ಇಲ್ಲ. ಆಯಿತು, ಆದರೆ ಜನ ಇದನ್ನು ತಪ್ಪಾಗಿ ತಿಳಿತಾ ಇದ್ದಾರೆ. ಜನ ಇದನ್ನು ಅವರು ಜನರ ಮೇಲೇನೆ ಈ ಪ್ರಯೋಗವನ್ನು ಮಾಡ್ತಾ ಇದ್ದಾರೆ. 100 ಸಾರಿ 1000 ಸಾರಿ ಸುಳ್ಳನ್ನು ಹೇಳಿ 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 ಅದನ್ನು ಸತ್ಯದ ಒಂದು ಸ್ವರೂಪವನ್ನು ಕೊಡಲಿಕ್ಕೆ ಕಾಂಗ್ರೆಸ್ಸು ಪ್ರಯತ್ನ ಮಾಡ್ತಾ ಇದೆ. ಆದ್ದರಿಂದ ಎಲೆಕ್ಷನ್ ಕಮಿಷನ್ನು ತಕ್ಷಣ ರಾಹುಲ್ ಗಾಂಧಿಯ ಮೇಲೆ ಕಾನೂನಿನ ಕ್ರಮವನ್ನು ತೆಗೆದುಕೊಳ್ಳತಕ್ಕದ್ದು.
ಇಷ್ಟು ಸುಳ್ಳುಗಾರಿಕೆ, ಇಷ್ಟು ಅಸಂವಿಧಾನಿಕವಾದ ನಡೆ, ಇಷ್ಟು ದೇಶದ್ರೋಹಿತನದ, ದೇಶದ ಜನತೆಯನ್ನು ವಿಚಲಿತಗೊಳಿಸುವ ಈ ಭ್ರಮಿತ ಮಾತುಗಳನ್ನು ಇವರು ಆಡ್ತಾನೇ ಮುಂದೋಗುವುದನ್ನು ತಡೆಯದೇ ಇದ್ದರೆ ಎಲೆಕ್ಷನ್ ಕಮಿಷನ್ನು ಕೂಡ ಜನರ ದೃಷ್ಟಿಯಲ್ಲಿ ಅನುಮಾನಕ್ಕೆ ಎಡೆಯಾಗುವಂಥ ಒಂದು ವಿಕ್ಷಿಪ್ತ ಪರಿಸ್ಥಿತಿಯನ್ನು ನಾವು ಎದುರಿಸಬೇಕಾಗತ್ತೆ. ಈ ಡೋಂಗಿಗಳನ್ನು, ಈ ದೇಶದ್ರೋಹಿಗಳನ್ನು ನೀವು ಕಾನೂನು ಪ್ರಕಾರವೇ ಮಟ್ಟ ಹಾಕತಕ್ಕದ್ದು. ಇದನ್ನು ಇಡೀ ದೇಶ ಆಗ್ರಹಿಸ್ತಾ ಇದೆ. ಇವರ ಹಣೆ ಬರ ಎಲ್ಲರಿಗೂ ಗೊತ್ತಿದೆ, ಆದರೆ ಜನಸಾಮಾನ್ಯರು ನಂಬ್ತಾರಲ್ಲ, ಜನಸಾಮಾನ್ಯರ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಇವರು. ಇವರಿಗೆ ಬೇಕಾದಾಗ ಹೊಸ ಹೊಸ ಹಗರಣವನ್ನ, ಯಾಕೆ ಗೊತ್ತಾ ಇದೆಲ್ಲ ಇವರು ಕರ್ನಾಟಕದಲ್ಲೇ ಬಂದು ಯಾಕೆ ಮಾಡ್ತಾ ಇದ್ದಾರೆ ಈ ಪ್ರತಿಭಟನೆಯನ್ನ, ಈ ಧರಣಿಯನ್ನ? ಒಂದು, ಕರ್ನಾಟಕ ಮಾತ್ರ ಇವರಿಗೆ ATM, ಆರ್ಥಿಕವಾದಂಥ ಎಲ್ಲ ಸೌಲಭ್ಯಗಳಿರುವುದು ಕರ್ನಾಟಕದಲ್ಲಿ. ಒಂದೊಂದು ವಿಧಾನಸಭಾ ಕ್ಷೇತ್ರದಿಂದ ಕನಿಷ್ಠ 50 ಜನರನ್ನು ಕರ್ಕೊಬನ್ನಿ ಅಂತ ಇವತ್ತು ಮುಖ್ಯಮಂತ್ರಿಗಳು ಆರ್ಡರ್ ಮಾಡಿದ್ದಾರೆ. ಇದು ಕರ್ಕೊಂಬರುವಂಥ ಸಮಾವೇಶ ಎಲ್ಲವರಿಗೂ ಎಲ್ಲವೂ ಗೊತ್ತಿದೆ. ದುಡ್ಡು ಕೊಟ್ಟು, ಹೆಂಡ ಕೊಟ್ಟು, ಬಿರಿಯಾನಿ ಕೊಟ್ಟು ಅದನ್ನು ಕರ್ನಾಟಕದಲ್ಲೇ ಮಾಡಬೇಕು. ಯಾಕಂತಂದ್ರೆ ಅದೆಲ್ಲ ಖರ್ಚು ವೆಚ್ಚ ಎಲ್ಲ ನಮ್ಮ ಹಣದಿಂದಲೇ ಆಗ್ಬೇಕಲ್ಲ. ಇವರು ಮೂಡ ಹಗರಣ ಮಾಡ್ಕೊಳ್ತಾರೆ, ಅಲ್ಲಿ ಕೋಟಿ ಕೋಟಿ ವಕೀಲರು ಕೊಡ್ತಾರೆ, ಅದು ನಮ್ಮ ದುಡ್ಡು. ಈ ಹಗರಣಗಳನ್ನು ಮುಚ್ಕೋಬೇಕು. ನಿಶ್ಶಕ್ತ ಸರ್ಕಾರದ, ದೌರ್ಬಲ್ಯ ಸರ್ಕಾರದ ಆ ಹಗರಣಗಳ ಆಟ ಔಟವನ್ನ ಎಲ್ಲವನ್ನ ಡೈವರ್ಟ್ ಮಾಡಬೇಕು. ಕಾಂಗ್ರೆಸ್ಸಿನ ಒಳಜಗಳಕ್ಕೆ ಒಂದು ತೇಪೆ ಹಾಕಬೇಕು. ಶಿವಕುಮಾರ್ ಮತ್ತು DKಶಿ ಬಣವನ್ನ ಏನಾದರೂ ಮಾಡಿ ಸ್ವಲ್ಪ ಮುಂದೂಡುವ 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 ಅನ್ನುವಂಥ ಆ ಮುಂದೂಡುವಿಕೆಗೆ ಇವನ್ನ ಅಸ್ತ್ರವಾಗಿ ಬಳಸ್ಕೋಬೇಕು. ಅಭಿವೃದ್ಧಿ ಶೂನ್ಯ, ಸಂಬಳ ಇಲ್ಲ, ಪ್ರತಿಭಟನೆ ಮಾಡಿದ್ರೆ ನೀವು ಅವ್ರ ಮೇಲೆ ಕಾನೂನಿನ ಕ್ರಮ ತಗೊಳ್ತೀರಿ. ಈ ಎಲ್ಲ ಅರಾಜಕತೆಯಿಂದ ಕೂಡದಂಥ ಕರ್ನಾಟಕದ ಹಗರಣಯುತ ಸರ್ಕಾರ, ಸುಳ್ಳು ಹೇಳುವ ಸರ್ಕಾರ, ಅನುದಾನ ಕೊಡದೇ ಇದ್ದ ಸರ್ಕಾರ, ಮುಖ್ಯಮಂತ್ರಿಗಳಿಂದ ಹಿಡಿದು ಪ್ರತಿಯೊಬ್ಬರು ಆರೋಪಗಳ ಮೇಲೆ ಆರೋಪ, ಅಂತ ಹಗರಣಗಳಿಂದಲೇ ತುಂಬಿ ಹೋದಂಥ ಕರ್ನಾಟಕ ಸರ್ಕಾರದ ವಸ್ತುಸ್ಥಿತಿಯನ್ನ ಮರೆಮಾಚಲಿಕ್ಕೆ ಈ ಓಟು ಕಳ್ಳತನದ ಹೊಸ ಅಸ್ತ್ರವನ್ನ ಕಾಂಗ್ರೆಸ್ ಬಳಸ್ತಾ ಇದೆ. ಜನಗಳೇ ಅರ್ಥ ಮಾಡ್ಕೊಳ್ಳಿ, ರಾಹುಲ್ ಗಾಂಧಿಯ ಹೊಸ ಅಸ್ತ್ರ ಅವರ ಇಡೀಯದಾದಂಥ ಕೊಳಕು, ಹೇಸಿಗೆ, ಕಂಪ್ಲೀಟ್ ಮಾನ ಮರ್ಯಾದೆ ಎಲ್ಲ ಬೀದಿ ಪಾಲಾದಂಥ ಈ ಭ್ರಷ್ಟ ಸರ್ಕಾರ ಕರ್ನಾಟಕದ್ದೇನಿದೆಯಲ್ಲ, ಅದರ ಭ್ರಷ್ಟತೆಯನ್ನ ಡೈವರ್ಟ್ ಮಾಡಲಿಕ್ಕೆ ಈ ಅಸ್ತ್ರವನ್ನು ಬಳಸ್ಕೊಳ್ಳಾಗ್ತಾ ಇದೆ. 100ಕ್ಕೆ 100 ಸತ್ಯ ಇದು. ನಮಸ್ತೆ.